ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ನನ್ನ ಬ್ಲಾಗಲ್ಲಿ ಐದು ತಿಂಗಳ ಶ್ರೀಮಂತದ ಹಿಂದಿನ ದಿನ ನಾವೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅನ್ನೋದನ್ನು ಬ್ಲಾಗಲ್ಲಿ ಇದೆ. ಈ ಬ್ಲಾಗ್ ಕಂಪ್ಲೀಟ್ ವಾಚ್ ಮಾಡಿ, ನಿಮಗೆ ಹೇಗನ್ನಿಸ್ತು ಅಂತ ವಾಚ್ ಮಾಡಿ, ಕಾಮೆಂಟ್ ಮುಖಾಂತರ ನೀವು ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ಬೋದು. ಬನ್ನಿ ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಕೂಡ ನಾವು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಂದುಬಿಟ್ಟು ನಮ್ಮ ಆಂಟಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇದು ನಮ್ಮ ಸೈಡ್ ಮಾಡ್ತಾರೆ ಒಬ್ಬಟ್ಟು ಸಾರು ಅಂತ. ಸೊ ಅದು ನಿಮ್ಮ ಸೈಡ್ ಮಾಡ್ತಾರೋ ಇರೋ ನನಗೆ ಗೊತ್ತಿಲ್ಲ, ಮಾಡ್ತಿದ್ರೆ ನಿಮಗೆ ಗೊತ್ತಿದ್ರೆ ಈ ಸಾರು ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಪ್ಪ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು, ಇನ್ನೂ ಕೂಡ ಬರ್ತಾಯಿದ್ರು. ಇಷ್ಟು ಜನ ಬಂದಿದ್ರು. ಸೊ ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಿಮಗೆ ಡೌಟ್ ಆಗಿರ್ಬೋದು ಇದು ಯಾರ ಫಂಕ್ಷನ್ನು ಅಂತ. ಏನು ಗೆಸ್ ಗೆಸ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾರ್ದು ಅಂತ. ಹಾಗೆ ನನಗೆ ಒಂದು ಲೈನ್ ನೆನಪಾಯಿತು ಫ್ರೆಂಡ್ಸ್. ಅದು ಏನು ಲೈನು ಅಂತ ಅಂದರೆ, ದೇವರು ಎಲ್ಲ ಕಡೆ ಇರೋಕ್ಕಾಗಲ್ಲ ಅಂತಲೇ ತಾಯಿನ ಸೃಷ್ಟಿ ಮಾಡ್ತಾನೆ ಅಲ್ವಾ? ಆ ತಾಯಿಗೆ ಆಸರೆಗೋಸ್ಕರ ಮರುಜೀವವನ್ನು ಸೃಷ್ಟಿ ಮಾಡ್ತಾನೆ, ನಿಜ ಅಲ್ವಾ? ಇವರಂತೂ ಮಾತಾಡಿಕೊಂಡು ಕತೆ ಆಡಿಕೊಂಡು ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕಿರುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮನೇಲಿ ಫಂಕ್ಷನ್ ಅಂತ ಮಾಡಿದ್ರೆ ಹಬ್ಬದಡುಗೆ ಮತ್ತು ಜನ ಬರ್ತಾರೆ, ಏನೋ ಒಂಥರ ಮನೆ ತುಂಬ ಜನ ಇರ್ತಾರೆ, ಒಂಥರ ಚೆನ್ನಾಗಿರುತ್ತೆ. ನನಗೆ ಇದೇ ರೀತಿ ಇರಬೇಕು. ಸೊ ನಿಮಗೂ ಇದೇ ರೀತಿ ಇದ್ದರೆ ಚೆನ್ನಾಗಿರುತ್ತಾ ಅನಿಸಿದ್ರೆ ಹೇಳಿ ನಿಮ್ಮ ಅನಿಸಿಕೆ ಕಾಮೆಂಟ್ ಮುಖಾಂತರ. ಇದು ಐದು ತಿಂಗಳದು ಫಂಕ್ಷನ್ ಆಗಿರುತ್ತೆ. ಮನೆಯಲ್ಲಿ ಎಲ್ಲ ಸಿಂಪಲಾಗಿ ಮಾಡ್ಕೊಳ್ಳೋಣ, ಒಂಬತ್ತು ತಿಂಗಳಿಗೆ ತುಂಬ ಅದೇ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಈಗ ಸಿಂಪಲಾಗಿ ನಾವು ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಕೆಲವರು ಐದು ತಿಂಗಳಿಗೊಂದ್ಸಲಿ ಒಂಬತ್ತು ತಿಂಗಳಿಗೊಂದ್ಸಲಿ ಮಾಡಲ್ಲ, ಒಂದೇ ಸಲ ಒಂಬತ್ತು ತಿಂಗಳಿಗೆ ಗ್ರ್ಯಾಂಡಾಗೆ ಮಾಡ್ಕೊತಾರೆ, ಅಥವಾ ಮನೆಯಲ್ಲೇ ಸಿಂಪಲಾಗಿ ಸಹ ಮಾಡ್ಕೊತಾರೆ. ಅದು ಅವರವರ ಅನುಕೂಲ ಅಂತ ಅನ್ಬೋದು, ಇಲ್ಲಾಂದರೆ ಅವರವರ ಸಂಪ್ರದಾಯ ಅಂತ ಹೇಳ್ಬೋದು. ನಮ್ಮ ಸೈಡು ಎರಡು ಮಾಡ್ತಾರೆ, ಅದೇ ಗಂಡನ ಮನೆಯದೊಂದ್ಸಲಿ ಮತ್ತು ಏನು ತವ್ರ ಮನೆದು ಒಂದ್ಸಲಿ ಅಂತ ಹೇಳ್ತಾರೆ. ನಂಗೆ ಗೊತ್ತಿರಲಿಲ್ಲ, ಮನೇಲಿ ಹೇಳಿದ್ರು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಮ ಮನೆಯ ಪುಟ್ಟ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.